ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿಗೆ ತನ್ನ ತಂದೆಗೆ ಆಕ್ಸಿಡೆಂಟ್ ಮಾಡಿಸಿದ್ವು ಯಾರು ಅನ್ನೋ ವಿಷಯ ಗೊತ್ತಾದರೆ ಖಂಡಿತ ಭಾರ್ಗವಿ ಸುಮ್ಮನೆ ಇರ್ತಾಳ? ಖಂಡಿತ ಇಲ್ಲ. ಇಲ್ಲಿ ಖಂಡಿತ ಅವರನ್ನು ಅರೆಸ್ಟ್ ಮಾಡಿಸಿ ಬೆಂಡೆತ್ಸೋದಂತೂ ಗ್ಯಾರಂಟಿ, ಜೈಲಿಗೆ ಕಳಿಸೋದು ಗ್ಯಾರಂಟಿ. ಅದು ಜಿ ಪಿನೇ ಆಗಲಿ, ಶಕ್ತಿ ಪ್ರಸಾದೇ ಆಗಲಿ, ಸ್ವಂತ ಅಕ್ಕನೇ ಆದರೂ ಕೂಡ ಇನ್ನು ಮುಂದೆ ನೋಡುವುದಿಲ್ಲ ಭಾರ್ಗವಿ. ಹಾಗಿದ್ರೆ ಈ ಒಂದು ಆಕ್ಸಿಡೆಂಟ್ ಮಾಡಿಸಿದ್ರಲ್ಲಿ ಬೃಂದಾ ಕೈವಾಡ ಕೂಡ ಇದೆಯಾ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡಿದ್ಲು. ಆದರೆ ಅವಳ ಒಂದು ಕೋಪಕ್ಕೂ ಕೂಡ ಒಂದು ವ್ಯಾಲಿಡ್ ರೀಸನ್ ಇತ್ತು. ಅದೇ ರೀತಿ ಜೆ ಪಿ ಪಾಟೀಲ್ ಮನೆಗೆ ಹೋಗೋದಕ್ಕೂ ಕೂಡ ಅಮ್ಮನಿಗೂ ಕೂಡ ಒಂದು ಬಲವಾದ ಕಾರಣನೇ ಇತ್ತು. ಅಲ್ಲಿ ತನ್ನ ಗಂಡ ಹುಷಾರಾಗಬೇಕು ಅನ್ನೋದು ಎಷ್ಟಿದೆಯೋ ಅಷ್ಟೇ ತನ್ನ ಮಗಳ ಒಂದು ರಕ್ಷಣೆ ಕೂಡ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ತನ್ನ ಮಗಳ ಮೇಲೆ ಏಕಾಏಕಿ ಇಷ್ಟರ ಮಟ್ಟಿಗಿನ ಜಿದ್ದು ಸಾಧಿಸ್ತಿರ್ತಕ್ಕಂಥ ಜೆ ಪಿ ಅವರ ಮನೆಗೆ ಹೋಗಿ ಕೆಲಸ ಮಾಡಿದ್ರೆ ಅವರ ಒಂದು ಅಹಂಕಾರಕ್ಕೆ ಈಗ ಹೋಗಿ ಏನೋ ಒಂದು ರೀತಿಯ ಸಾಂತ್ವನ ಸಿಕ್ತಾಗ ಆಗ್ಬೋದು, ನನ್ನನ್ನು ಅವಮಾನಿಸೋದ್ರಿಂದ ಅವರ ಕೋಪ ಕಡಿಮೆ ಆಗ್ಬೋದು, ಅದರಿಂದ ತನ್ನ ಮಗಳ ಮೇಲಿರೋ ಸಿಟ್ಟು ಕಡಿಮೆ ಆಗ್ಬೋದು, ಶತ್ರುತ್ವ ಕಡಿಮೆ ಆಗ್ಬೋದು ಅಂತ ಹೇಳಿ ಅಮ್ಮ ಭಾವಿಸಿದ್ರು. ಅದೇ ಕಾರಣಕ್ಕೋಸ್ಕರನೇ ಜೆ ಪಿ ಪಾಟೀಲ್ ಮನೆಗೆ ಹೋಗ್ತಾರೆ ಕೆಲಸ ಮಾಡಲಿಕ್ಕೆ. ಬಟ್ ಭಾರ್ಗವಿಗೆ ವಿಷಯ ಗೊತ್ತಾದಾಗ ಖಂಡಿತವಾಗ್ಲೂ ಕೂಡ ಆ ಒಂದು ಕ್ಷಣದಲ್ಲಿ ಕೆಂಡಾಮಂಡಲ ಆಗಿ ನಿಜವಾಗ್ಲೂ ಕೋಪ ಮಾಡ್ಕೋತಾಳೆ, ಅಮ್ಮನ ಮೇಲೆ ಸಿಟ್ಟು ಮಾಡ್ಕೋತಾಳೆ, ಬೈತಾಳೆ. ಬಟ್ ಕೊನೆಗೂ ಕೂಡ ಗೊತ್ತಾಗುತ್ತೆ ತನ್ನ ಅಮ್ಮ ಯಾಕೆ ರೀತಿ ಮಾಡಿದ್ರು ಅನ್ನೋದು. ಇದನ್ನ ಎಲ್ಲವನ್ನ ಕೂಡ ಅರ್ಥ ಮಾಡಿಸಿದ್ದು ಅದೇ ಜೆ ಪಿ ಪಾಟೀಲ್ ಮಗ ಅರ್ಜುನ್ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಅಮ್ಮಂಗೆ ತುಂಬ ಅಚ್ಚರಿ ಆಗತ್ತೆ, ಏನಪ್ಪ ನನ್ನ ಮಗಳು ಇಷ್ಟು ಕೋಪ ಮಾಡ್ಕೊಂಡಿದ್ಲು, ಇಷ್ಟು ಬೇಗ ಸರಿ ಹೋಗ್ಬಿಟ್ಲಾ ಅಂತ ಹೇಳಿ. ನಂತರ ಇಲ್ಲಿ ಭಾರ್ಗವಿ ಕೂಡ, ಅಮ್ಮ ನಿಜವಾಗ್ಲೂ ನಿನ್ನನ್ನು ಆ ಪರಿಸ್ಥಿತಿಲಿ ನನ್ನಿಂದ ನೋಡೋಕ್ಕಾಗಲಿಲ್ಲ ಅಮ್ಮ, ಯಾವುದೇ ಮಕ್ಳಿಗೂ ಕೂಡ ತಂದೆ ತಾಯಿನ ಅಂಥ ಪರಿಸ್ಥಿತಿಯಲ್ಲಿ ನೋಡೋದಕ್ಕೆ ಆಗೋದಿಲ್ಲ, ನಿಜವಾಗ್ಲೂ ನಿಮ್ಮನ್ನು ನಾನು ಚೆನ್ನಾಗಿ ನೋಡ್ಕೋಬೇಕು, ಖಂಡಿತವಾಗ್ಲೂ ಅಪ್ಪನಿಗೆ ದುಡ್ಡು ಹೊಂದಿಸ್ಬೇಕಲ್ವ, ಅದನ್ನು ನಾನು ಮಾಡ್ತೀನಿ, ಇನ್ನೊಂದಷ್ಟು ಜಾಸ್ತಿ ಡ್ರಾಫ್ಟ್ಸ್ ಮಾಡಿ ದುಡ್ಡು ಸಂಪಾದನೆ ಮಾಡಿ ಖಂಡಿತವಾಗ್ಲೂ ಅಪ್ಪಂಗೆ ಆಪ್ರೇಷನ್ ಮಾಡಿಸ್ತೀನಿ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಮ್ಮ ಅಂತ ಹೇಳ್ತಿದ್ದಾಳೆ. ಜೈ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊತಿದ್ದಾನೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಯಾರ ಮನೆಗೂ ಈ ರೀತಿಯಾಗಿ ಕೆಲ್ಸಕ್ಕೆ ಹೋಗಬೇಡ ಅಮ್ಮ, ನನಗೆ ನೋಡೋಕ್ಕಾಗಲ್ಲ ಅಂದಾಗ ಖಂಡಿತ ಭಾರ್ಗವಿ ನಾನು ಒಳ್ಳೆಯ ಉದ್ದೇಶ ಇಟ್ಕೊಂಡೆ ಹೋದೆ, ಆದರೆ ಈ ರೀತಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ನಿಂಗೆ ಒಳ್ಳೇದಾಗಬೇಕು ಅಂತಾನೆ ನಾನು ಹೋಗಿದ್ದು, ಆದರೆ ಎಲ್ಲ ಕೂಡ ಉಲ್ಟಾ ಹೊಡೆದ್ಬಿಡ್ತು ಅಂತ ಹೇಳ್ತಾರೆ. ಜೊತೆಗೆ ಆದರೂ ಇಷ್ಟು ಕೋಪ ಇತ್ತಲ್ಲ ಭಾರ್ಗವಿ ನಿನಗೆ ನನ್ನ ಮೇಲೆ, ಇಷ್ಟು ಬೇಗ ಹೇಗೆ ಕಡಿಮೆ ಆಯಿತು ಅಂದಾಗ ಅರ್ಜುನ್ ನನಗೆ ಎಲ್ಲವನ್ನ ಕೂಡ ಅರ್ಥ ಮಾಡಿಸಿದ್ರು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಆತ ಕಡೆ ಬೃಂದ ವಂದನ ತಲೆಯಲ್ಲಿ ನಿನ್ನ ಪ್ರೀತಿಯ ಹುಡುಗ ಬೇರೆಯವ್ರನ್ನ ಹುಡ್ಕೊಂಡು ಹೋದ್ರೆ ಏನು ಮಾಡ್ತೀಯ, ಬೇರೆ ಹುಡುಗಿ ಬಂದು ಆರಿಸ್ಕೊಂಡು ಹೋದ್ರೆ ಮುಗೀತು ನಿನ್ನ ಕತೆ ಅಂತ ತಲೆಗೆ ಹಾಕ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ವಂದನ ಅದೇ ವಿಷಯನ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ವಿಕ್ಕಿ ಹೋಗ್ತಾನೆ. ವಿಕ್ಕಿ ಹೋದೋನೆ ಅಕ್ಕನ್ ನೋಡಿದ್ರು ನೋಡ್ದೇ ಇರೋ ಹಾಗೆ ಹೋಗ್ತಾನೆ. ಅದೇ ಕಾರಣಕ್ಕೆ ಏ ವಿಕ್ಕಿ ಏನೋ ಇದು, ನಾನು ಎಷ್ಟು ಕೋಪ ಮಾಡ್ಕೊಂಡು ಸಪ್ಪಗಿದ್ದೀನಿ, ನೋಡಿದ್ರು ನೋಡ್ತಿರೋ ಹಾಗೆ ಹೋಗ್ತಿದ್ಯಲ್ಲ, ಇಗ್ನೋರ್ ಮಾಡ್ತಿದ್ಯಲ್ಲ ನೀನು ನನ್ನನ್ನು ಅಂತ ಕೇಳ್ತಿದ್ದಾಳೆ. ಏನು ಮಾಡಬೇಕಿತ್ತು, ನೀನು ಯಾವಾಗಲೂ ಮುಖ ಗಂಟು ಹಾಕೊಂಡಂಗೆ ಇರ್ತೀಯ, ಅದರಲ್ಲೇನಿದೆ ಸ್ಪೆಷಲು ಹೇಳೋದಕ್ಕೆ ಕೇಳೋದಕ್ಕೆ, ನಿಜವಾಗ್ಲೂ ನಗ್ತಾ ಇದ್ರೇನೋ ಅಥವಾ ಅಳ್ತಾ ಇದ್ರೇನು ಕೇಳ್ಬೋದು, ಏನಪ್ಪಾ ಇದು ಇವತ್ತು ನಮ್ಮಕ್ಕ ನಗ್ತಿದ್ದಾಳಲ್ಲ ಅಂತ. ಅಂಥದ್ರಲ್ಲಿ ಈ ರೀತಿ ಎಲ್ಲದಕ್ಕೂ ಕೇಳೋದಲ್ಲಿ ಏನಿದೆ ಅಂತ ವಿಕ್ಕಿ ಹೇಳ್ತಾರೆ. ಹೌದು ವಿಕ್ಕಿ, ನಿನಗೆ ಸಂಧ್ಯಾ ಅವತ್ತು ಮದುವೆ ಮಾಡ್ಕೊಳ್ಳೋಕೆ ನಿನ್ನ ಪಕ್ಕ ಕೂತಿದ್ಲಲ್ವಾ, ಅವಾಗ ರೀತು ಬಂದ್ಲಲ್ವಾ, ನಿನ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕೇಳ್ತಾಳೆ ವಂದನ. ಏನು ಅನ್ನಿಸ್ತಾ ನಂಗೆ ಅವಳು ಕಂಡ್ರೆ, ಸಂಧ್ಯಾ ಕಂಡ್ರೆ ಇರಿಟೇಟ್ ಆಗ್ತಾ ಇತ್ತು. ಅದೇ ರೀತಿ ರೀತುಗೆ ಹೋಗಿ ತಾಳಿ ಕಟ್ಬಿಡ್ಬೇಕು ಅಂತ ಅನ್ನಿಸ್ತಿತ್ತು. ಅಂದಾಗ ಈ ಕಡೆ ಅರ್ಜುನ್ಗೂ ಕೂಡ ನಾನು ಇರಿಟೇಟ್ ಆಗ್ತಿರ್ಬೋದು ಅಂತ ದುರ್ಗಾಗೆ ಅನ್ಸೋಕೆ ಶುರುವಾಗತ್ತೆ. ಆದರೆ ಒಂದಂತೂ ನಿಜ ಅಕ್ಕ, ಅವರಪ್ಪ ಏನಾರು ನನ್ನ ಜೊತೆ ರೀತುನ ಮದುವೆ ಮಾಡಿಕೊಟ್ಟಿಲ್ಲ ಅಂದರೆ ಖಂಡಿತವಾಗ್ಲೂ ರೀತುನ ಎತ್ತಾಕೊಂಡು ಹೋಗಿದ್ದೆ ಮದುವೆ ಆಗ್ತಾ ಇರೋದ ಅಂತ ಹೇಳಿದಾಗ ಈ ಕಡೆ ವಂದನಾಗೂ ಕೂಡ ಅನ್ಸುತ್ತೆ, ಹೌದು ನಾನು ಕೂಡ ಹೇಗಾದ್ರೂ ಮಾಡಿ ಅರ್ಜುನ ಮದುವೆ ಆಗಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಇತ್ತ ಕಡೆ ಭಾರ್ಗವಿ ಅಪ್ಪ ಮನೆಯಿಂದ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಈ ಕಡೆ ಭಾರ್ಗವಿ ಮತ್ತೆ ತಾಯಿಗೂ ಕೂಡ ಗೊತ್ತಾಗತ್ತೆ ತಮ್ಮ ಗಂಡ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ. ಎಲ್ಲ ಕಡೆ ಹುಡುಕ್ತಿದ್ದಾರೆ, ಎಲ್ಲೂ ಕೂಡ ಕಾಣಿಸ್ತಿಲ್ಲ, ಎಲ್ಲಿ ಹೋಗಿರ್ಬೋದು ಅನ್ನೋ ಆತಂಕ ತಳಮಳ ಅವರಲ್ಲಿ ಕಾಡ್ತದ. ಇತ್ತ ಕಡೆ ರವೀಂದ್ರ ಭಟ್ಕಳ್ ಅವರು ಬೀದಿ ಬೀದಿ ಅಲ್ಲಿದ್ದಾರೆ. ಬೀದಿ ಬೀದಿಯಲ್ಲಿ ನನಗೆ ಸಾಕ್ಷಿ ಹೇಳ್ತೀರಾ ಅಲ್ವಾ, ಬನ್ನಿ ಬನ್ನಿ ಅಂತ ಕರೀತಿದ್ದಾರೆ. ನಾನು ತಪ್ಪು ಮಾಡಿಲ್ಲ, ನಾನು ಮೋಸಗಾರ ಅಲ್ಲ, ನಾನು ಯಾರಿಗೂ ಚೀಟ್ ಮಾಡಿಲ್ಲ, ನಿಜವಾಗ್ಲೂ ಇದನ್ನೆಲ್ಲ ಮಾಡಿದ್ದು ನಾನಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲ ಜನಗಳು ಕೂಡ ಯಾರೋ ಒಬ್ಬ ಹುಚ್ಚ ಹಾಗೆ ಹೀಗೆ ಅಂತ ಅನ್ಕೋತಿದ್ದಾರೆ. ಅದ್ರ ನಡುವೆ ವಿಕ್ಕಿಯ ಫ್ರೆಂಡ್ ಕಾರಲ್ಲಿ ಹೋಗ್ತಾ ಇರ್ತಾರೆ ಅದೇ ರೋಡಲ್ಲಿ. ಅವರು ಈ ಒಂದು ರವೀಂದ್ರ ಭಟ್ಕಳ್ ಅವ್ರನ್ನ ನೋಡಿದ್ದ ಶಾಕ್ ಆಗ್ತಾರೆ. ವಿಕ್ಕಿಗೆ ಕಾಲ್ ಮಾಡ್ತಾರೆ. ವಿಕ್ಕಿ, ರವೀಂದ್ರ ಭಟ್ಕಳ್ ಅವರು ಹುಚ್ಚುಚ್ಚು ಥರ ತಿರುಗ್ತಿದ್ದಾರೆ ಕಣೋ, ಆ ಲಾಯರ್ ಅಪ್ಪ ಅಂದಾಗ ಹೌದಾ ಅಂತ ವಂದನ ಮತ್ತೆ ವಿಕ್ಕಿ ಇಬ್ರು ಕೂಡ ಖುಷಿ ಪಡ್ತಾರೆ. ತದನಂತರ ಇಲ್ಲಿ ವಂದನ ಮುಂದುವರೆದಿದ್ದೆ, ನೋಡು ನಿಜವಾಗ್ಲೂ ನೀನೇನು ಯೋಚನೆ ಮಾಡಬೇಡ, ಅಪ್ಪಂಗೆ ಹೇಳಿ ಎಲ್ಲ ಪ್ರಾಪರ್ಟಿ ನಿನಗೆ ಬರ್ಸ್ತೀನಿ, ಏನೇನು ಆಸ್ತಿ ಕೊಡಬೇಕು ಎಲ್ಲವನ್ನ ಕೂಡ ಕೊಡಿಸ್ತೀನಿ, ಆದರೆ ನೀನು ಏನು ಮಾಡಬೇಕು ಗೊತ್ತಾ, ನನಗೊಂದು ಫೇವರ್ ಮಾಡಬೇಕು ಅಂತ ವಂದನ ವಿಕ್ಕಿ ಫ್ರೆಂಡನ್ನು ಕೇಳ್ತಿದ್ದಾರೆ. ಅದಕ್ಕೆ ವಿಕ್ಕಿ ಫ್ರೆಂಡ್ ಏನಕ್ಕ ಹೇಳಿ ಅಂದಾಗ, ನೀನು ನನಗೆ ಒಂದು ಫೇವರ್ ಮಾಡಿಕೊಡ್ಬೇಕು ಅಂದರೆ ಅಲ್ಲಿ ನಿಜವಾಗ್ಲೂ ಭಾರ್ಗವಿ ತಂದೆ ಇದ್ದಾರೆ ಅಂತಿದ್ಯಾ ಅಲ್ವಾ, ಅವ್ರ ಕಥೆಯನ್ನು ಮುಗಿಸ್ಬಿಡುವ ಆಕ್ಸಿಡೆಂಟ್ ಮಾಡಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಾರೆ. ಏನು ಮಾತಾಡ್ತಿದ್ರ ಅಕ್ಕ ನೀವು ಅಂತ ಹೇಳಿ ವಿಕ್ಕಿ ಫ್ರೆಂಡ್ ಕೇಳ್ತಿದ್ದಾರೆ. ವಿಕ್ಕಿ ಕೂಡ ನೀನು ಮಾತಾಡ್ತಿರೋದು ನಿನಗೆ ಸರಿ ಇದೆ ಅನ್ನಿಸ್ತಿದ್ಯಾ ವಂದನ, ಏನು ಮಾಡ್ತಿದ್ಯಾ ನೀನು, ಈಗಲೇ ಆ ಯಪ್ಪನ ಮಾನಸಿಕ ಸ್ಥಿತಿ ಸರಿ ಇಲ್ಲದೆ ಒದ್ದಾಡ್ತಿದ್ದಾರೆ, ಅದರಲ್ಲಿ ಇದೆಲ್ಲ ಬೇಕಾಗಿದೆಯಾ ಅಂತ ಹೇಳಿ ತಮ್ಮ ಕೇಳ್ತಿದ್ರೆ ನಿಜವಾಗ್ಲೂ ನೀನು ಸುಮ್ಮನಿರು, ನಾನು ಏನೇ ಮಾಡಿದ್ರು ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ನಂತರ ನೋಡು ನೀನು ಕೂಡ ಇದೇ ರೀತಿ ಏನು ನನ್ನ ಮಾತನ್ನು ಕೇಳಲಿಲ್ಲ ಅಂದರೆ ವಿಕ್ಕಿ ಜೊತೆ ನೀನು ಜೈಲ್ಗೆ ಹೋಗ್ತೀಯಾ, ಭಾರ್ಗವಿ ನಿಮ್ಮನ್ನಂತೂ ಬಿಡೋದಿಲ್ಲ, ಭಾರ್ಗವಿಯಿಂದ ನೀವು ತಪ್ಪಿಸ್ಕೋಬೇಕು ಅಂದರೆ ನಾನು ಹೇಳ್ದಾಗೆ ಮಾಡಬೇಕಾಗತ್ತೆ ಅಂತ ಹೇಳಿ ವಿಕ್ಕಿ ಫ್ರೆಂಡ್ಗೆ ಆಫರನ್ನು ಕೊಡ್ತಾರೆ ಇಲ್ಲಿ ಭಾ ವಂದನ. ತದನಂತರ ವ್ಯಕ್ತಿ ಖಂಡಿತ ಅಕ್ಕ ಮಾಡ್ತೀನಿ ಅಂತ ಹೇಳಿ ರವೀಂದ್ರ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗೆ ಬಿಡ್ತಿದ್ದಾರೆ. ಫೈನಲಿ ರವೀಂದ್ರ ಅವರು ದಾರಿಲಿ ನಿಂತು ಮಾತಾಡ್ತಾ ಇರಬೇಕಿದ್ರೆ ಆ ಕಾರು ಹೋಗಿದ್ದ ರವೀಂದ್ರ ಅವ್ರನ್ನ ಗುದ್ದೆ ಬಿಡ್ತಾರೆ. ರವೀಂದ್ರ ಅವರು ಆ ಒಂದು ಗುದ್ದೆದ ರಭಸಕ್ಕೆ ಹಾಗೆ ಒಂದು ರೋಡಲ್ಲಿ ಹೋಗಿ ಬೀಳ್ತಾರೆ. ಪ್ರಜ್ಞೆ ಇಲ್ಲ, ನಿಜವಾಗ್ಲೂ ಕೂಡ ತುಂಬಾನೇ ರಕ್ತ ಬೀಳ್ತದೆ, ರಕ್ತ ಸುರಿತದೆ. ಇದೆಲ್ಲದರ ನಡುವೆ ಆತ ಕಡೆ ಜನಗಳೆಲ್ಲರೂ ಕೂಡ ಗುಂಪು ಸೇರಿದ್ದಾರೆ ಹೊರತು ಯಾರೊಬ್ರು ಅವ್ರನ್ನ ಹಾಸ್ಪಿಟಲ್ಗೆ ಸೇರಿಸೋ ಕೆಲಸ ಮಾಡ್ತಿಲ್ಲ. ಅಷ್ಟರಲ್ಲಿ ಭಾರ್ಗವಿ ಮತ್ತೆ ಅವರಮ್ಮ ಬರ್ತಾರೆ. ನೋಡಿದ್ರೆ ಶಾಕ್ ಆಗುತ್ತೆ. ತಕ್ಷಣ ಅಲ್ಲಿಂದ ಹೊರಟು ಕರ್ಕೊಂಡು ಬರ್ತಿದ್ದಾರೆ. ಹೇಗಾಯ್ತು ಏನು ಅಂತ ಭಾರ್ಗವಿ ಕೇಳ್ತಿದ್ದಾಳೆ. ಇದೆಲ್ಲದರ ನಡುವೆ ಹಾಸ್ಪಿಟಲ್ಗೆ ಬರ್ತಾರೆ. ಹಾಸ್ಪಿಟಲಲ್ಲಿ I C ಯುಗೆ ಶಿಫ್ಟ್ ಮಾಡಿದ್ದಾರೆ. ಡಾಕ್ಟರ್ ಜೊತೆಗೆ ಅವರ ಕಂಡೀಷನನ್ನು ಭಾರ್ಗವಿ ಮತ್ತು ಅವರ ಅಮ್ಮಂಗೆ ಹೇಳ್ತಿದ್ದಾರೆ. ನೋಡಿ, ಅವರ ತಲೆಗೆ ತುಂಬ ಪೆಟ್ಟು ಬಿದ್ದಿದೆ, ಹಾಗಾಗಿ ನಾವು ಆಪ್ರೇಷನ್ ಮಾಡಲೇಬೇಕಾಗುತ್ತೆ ಅಂದಾಗ ಕೈ ಮುಗ್ದು ಕೇಳ್ಕೊತೀವಿ, ಮೊದಲು ಮಾಡಿ ಅಂತ ಭಾರ್ಗವಿ ಮತ್ತು ಅಮ್ಮ ಇಬ್ಬರು ಕೂಡ ಹೇಳ್ತಾರೆ. ಆದರೆ ಎಂಟೊಂಬತ್ತು ಲಕ್ಷ ಆಗುತ್ತೆ, ನೀವು ಕಟ್ಟಲಿಲ್ಲ ಅಂದರೆ ಖಂಡಿತ ಆಪ್ರೇಷನ್ ಮಾಡ್ಲಿಕ್ಕೆ ಆಗಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಖಂಡಿತವಾಗ್ಲೂ ಕೂಡ ಆ ಒಂದು ದುಡ್ಡನ್ನು ಕಟ್ಟಲೇಬೇಕು ಅಂತ ಹೇಳ್ತಾರೆ. ಇಬ್ಬರು ಅಮ್ಮ ಮಗಳು ಕುಸ್ತು ಹೋಗ್ತಿದ್ದಾರೆ. ಒಂದು ಸಾವಿರ ರೂಪಾಯಿ ಹೊಂದ್ಸೋದು ಕಷ್ಟ ಇರೋ ಇವ್ರಿಗೆ, ಐದು ಲಕ್ಷ ರೂಪಾಯಿ ಹೊಂದ್ಸೋಕ್ಕಾಗದೇ ಇರೋ ಇವ್ರಿಗೆ ಎಂಟು ಒಂಬತ್ತು ಲಕ್ಷ ರೂಪಾಯಿ ಹೊಂದ್ಸೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಹಾಗಿದ್ರೆ ಇಲ್ಲಿಗೆ ಅರ್ಜುನ್ ಬಂದಿದೆ, ಸಾಥ್ ಕೊಟ್ಟು ದುಡ್ಡು ಕೊಟ್ಟು ಅಪ್ಪನ ಪ್ರಾಣವನ್ನ ಉಳಿಸ್ಕೋತಾರ ಅಂತ ಕಾದ್ ನೋಡ್ಬೇಕಾಗಿದೆ. ಇದರ ನಡುವೆ ಅತ್ತ ಕಡೆ ಬೃಂದ ಶಕ್ತಿ ಪ್ರಸಾದ್ ಹತ್ರ ಹೋಗಿದ್ದೆ. ಏನು ಹೀಗೆ ಕುತ್ಕೊಂಡ್ಬಿಟ್ರಲ್ಲ, ಅರ್ಜುನ್ ಮತ್ತೆ ವಂದನ ಮದ್ವೆ ಮಾಡಿಸ್ಬಿಡಿ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅವರು ಕೂಡ ಮದ್ವೆ ಮಾಡಿಸೋದ್ರ ಕಡೆ ಯೋಚನೆ ಮಾಡ್ತಾರೆ. ಇತ್ತ ಕಡೆ ಜೆ ಪಿ ಪಾಟೀಲ ಹಾಗೆ ಫ್ಯಾಮಿಲಿ ಎಲ್ಲರನ್ನ ಕೂಡ ಫಂಕ್ಷನ್ ಕರೆದಿದ್ದಾರೆ. ಶಕ್ತಿ ಪ್ರಸಾದ ಫಂಕ್ಷನ್ಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಅರ್ಜುನ್ ಕೂಡ ಅದರಲ್ಲಿ ಪ್ರೆಸೆನ್ಸ್ ಇದ್ದಾರೆ. ಇದರ ನಡುವೆ ಶಕ್ತಿ ಪ್ರಸಾದ್ ಈ ಫಂಕ್ಷನ್ ಅಲ್ಲಿ ಒಂದು ಬಿಗ್ ಸರ್ಪ್ರೈಸ್ ಅಂತ ಹೇಳಿ ಅರ್ಜುನ್ ಮತ್ತೆ ನಮ್ಮ ಮಗಳು ವಂದನಾಗೆ ಎಂಗೇಜ್ಮೆಂಟ್ ಅಂತ ಹೇಳ್ತಾರೆ. ಅರ್ಜುನ್ ಅದನ್ನ ಅಪೋಸ್ ಮಾಡ್ತಾರೆ. ಬಟ್ ಅಪ್ಪನಿಗೋಸ್ಕರ ಸೈಲೆಂಟ್ ಆಗಿ ಎಂಗೇಜ್ಮೆಂಟ್ ಆಗೇ ಬಿಡ್ತಾರೆ ವಂದನಾ ಜೊತೆ. ಈ ಕಡೆ ಅಪ್ಪನ ಕೂಡ ಹುಷಾರ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ಭಾರ್ಗವಿ. ಬರ್ತದಾಗೆ ಬ್ರೋಕರ್ ಬಂದಿದ್ದಾರೆ. ಬ್ರೋಕರ್ ಬಂದಿದೆ, ಒಂದು ಹುಡುಗ ಇದ್ದಾನೆ ಅಂತ ಹೇಳಿ ಮದ್ವೆ ಫಿಕ್ಸ್ ಮಾಡಿಸ್ತಿದ್ದಾರೆ. ಮದ್ವೆ ಫಿಕ್ಸ್ ಮಾಡಿಸ್ತಿದ್ದಾರೆ. ಹುಡುಗ ಬಂದದ್ದಾಯ್ತು, ಭಾರ್ಗವಿನ ನೋಡಿ ಇಷ್ಟಪಟ್ಟಿದ್ದು ಕೂಡ ಆಯ್ತು. ಅತ್ತ ಕಡೆ ಜೆ ಪಿ ಪಾಟೀಲ್ ಮಗನ ಎಂಗೇಜ್ಮೆಂಟ್ ಕೂಡ ಆಯ್ತು. ಇದೆಲ್ಲದರ ನಡುವೆ ರವೀಂದ್ರ ಭಟ್ಕಲ್ ಅವ್ರ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಮೇಲ್ನೋಟಕ್ಕೆ ವಂದನಾ ಥರ ಕಾಣಿಸ್ತಾ ಇದ್ರು, ವಂದನಾಗೆ ರೀತಿ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದು ವೃಂದಾನೆ ಅಂತ ಅನ್ನಿಸ್ತದ. ಹಾಗಾದ್ರೆ ಈ ವಿಷಯ ತಿಳಿದಂತಹ ಭಾರ್ಗವಿ ಸುಮ್ಮನೆ ಬಿಡ್ತಾಳ? ಖಂಡಿತ ಇಲ್ಲ. ಅಕ್ಕ ಅನ್ನೋದನ್ನು ಕೂಡ ನೋಡ್ದ ನಿಜವಾಗ್ಲೂ ಅವಳ ಮನೆಗೆ ಹೋಗಿ ಅವಳ ಮೇಲೆ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸೋದಂತೂ ಶತಸಿದ್ಧ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.